ವಿಶ್ವ ಸುಂದರಿ 2025 ಥಾಯ್ಲೆಂಡ್ನ ಓಪಲ್ ಸುಚಾತ ಗೆದ್ದ ಚಿಹ್ನೆ. ಹೈದರಾಬಾದ್ನಲ್ಲಿ ಆಯೋಜಿತವಾಗಿದ್ದ 72ನೇ ವಿಶ್ವ ಸುಂದರಿ ಮಿಸ್ ವರ್ಲ್ಡ್ 2025 ಸ್ಪರ್ಧೆಯಲ್ಲಿ ಥಾಯ್ಲೆಂಡ್ ಚೆಲುವೆ ಓಪಲ್ ಸುಚಾತ ಅವರು ವಿಶ್ವ ಸುಂದರಿಯಾಗಿ ಆಯ್ಕೆಯಾಗಿದ್ದಾರೆ. ಹೈದರಾಬಾದ್ನ HITEX ಎಕ್ಸಿಬಿಷನ್ ಸೆಂಟರ್ನಲ್ಲಿ ಬಲು ಅದ್ದೂರಿಯಾಗಿ ವರ್ಣರಂಜಿತವಾಗಿ ನಡೆದ ಕಾರ್ಯಕ್ರಮದಲ್ಲಿ ಓಪಲ್ ಸುಚಾತಗೆ ಕಳೆದ ಬಾರಿಯ ವಿಶ್ವ ಸುಂದರಿ ಜೆಕ್ ರಿಪಬ್ಲಿಕ್ನ ಕ್ರಿಸ್ಟಿಯಾನಾ ಅವರು ಕಿರೀಟ ತೊಡಿಸಿದರು. ವಿಶ್ವ ಸುಂದರಿ ಸ್ಪರ್ಧೆಯಲ್ಲಿ 108 ಮಂದಿ ಸುಂದರಿಯರು ಭಾಗಿಯಾಗಿದ್ದರು. ಇದು ಸುಮಾರು ಒಂದು ವಾರದ ಕಾಲ ನಡೆದ ಸ್ಪರ್ಧೆಯಲ್ಲಿ ಮೇ 31ರ ರಾತ್ರಿ ವೇಳೆಗೆ ಅಂತಿಮ ಸುತ್ತು ಮುಗಿದು ಫಲಿತಾಂಶ ಹೊರಬಿತ್ತು. ಓಪಲ್ ಸುಚಾತ ತಮ್ಮ ಅದ್ಭುತ ಸೌಂದರ್ಯದ ಜೊತೆಗೆ ಮಾತುಗಾರಿಕೆ, ಆದರ್ಶ ವ್ಯಕ್ತಿತ್ವಗಳಿಂದಲೂ ಗಮನ ಸೆಳೆದು 2025ರ ವಿಶ್ವ ಸುಂದರಿ ಪಟ್ಟವನ್ನು ಅಲಂಕರಿಸಿದರು. ವಿಜೇತೆಗೆ ಬರೋಬ್ಬರಿ 8.50 ಕೋಟಿ ರೂಪಾಯಿ ಹಣವನ್ನು ಬಹುಮಾನವಾಗಿ ನೀಡಲಾಯಿತು. ಭಾರತದ ಪ್ರತಿನಿಧಿಯಾಗಿ ನಂದಿನಿ ಗುಪ್ತಾ ಇದ್ದರು. ಆರಂಭದ ಕೆಲ ಸುತ್ತುಗಳಲ್ಲಿ ಚುರುಕಾಗಿ ಭಾಗಿಯಾಗಿದ್ದ ನಂದಿನಿ ಗುಪ್ತಾ ಅಂತಿಮ 40ರ ಹಂತಕ್ಕೂ ಬರದೆ ನಿರಾಸೆ ಅನುಭವಿಸಿದರು. ಕ್ವಾರ್ಟರ್ ಫೈನಲ್ ಸುತ್ತಿಗೂ ಮುಂಚೆಯೇ ಅವರು ಸ್ಪರ್ಧೆಯಿಂದ ಹೊರಬಿದ್ದರು. ಹಲವು ಸುತ್ತುಗಳ ಮೂಲಕ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗಿತ್ತು. Beauty with purpose, sports, multimedia, talent, top model, head to head ಹಲವು ಸುತ್ತುಗಳ ಸ್ಪರ್ಧೆಗಳನ್ನು ಎದುರಿಸಿ ಗೆದ್ದವರನ್ನು ಅಂತಿಮ ಸುತ್ತುಗಳಿಗೆ ಆಯ್ಕೆ ಮಾಡಲಾಗಿತ್ತು. ಕೊನೆಗೆ ಉಳಿದ 40 ಮಂದಿಯನ್ನು ಜಡ್ಜ್ಗಳು ಹಲವು ರೀತಿ ಸಂದರ್ಶಿಸಿ ಅಂತಿಮ ಸುತ್ತಿಗೆ ಆಯ್ಕೆ ಮಾಡಿದರು. ಎಲ್ಲಾ ಸುತ್ತುಗಳಲ್ಲಿಯೂ ಅದ್ಭುತ ಪ್ರದರ್ಶನ ನೀಡಿದ ಓಪಲ್ ಸುಚಾತ ಅವರು ವಿಶ್ವ ಸುಂದರಿ ಎಂದು ಘೋಷಿಸಲಾಯಿತು. ಥಾಯ್ಲೆಂಡ್ನ ಓಪಲ್ ಸುಚಾತ ವಿಶ್ವ ಸುಂದರಿ ಎನಿಸಿಕೊಂಡರೆ ಮೊದಲ ರನ್ನರ್ ಅಪ್ ಆಗಿದ್ದು ಇಥಿಯೋಪಿಯಾದ ಹಸೆಟ್ ಡೆರೆಜೆ ಎರಡನೇ ರನ್ನರ್ ಅಪ್.